ರೂಪಾ ಈ ಕಾಲೇಜಿನ ಜೀವನ ಎನ್ನುವುದು ಎಷ್ಟೊಂದು ಆನಂದಮಯವಾಗಿದೆ ರೂಪಾ ಈ ವಿದ್ಯಾರ್ಥಿಯ ಜೀವನ ಎನ್ನುವುದು ಅತ್ಯಂತ ಆದರ್ಶಮಯವಾದದ್ದು ಅದಕ್ಕಾಗಿಯೇ ನಮ್ಮ ಘನ ಸರ್ಕಾರವು ಪ್ರತಿಯೊಂದು ಜೀವರಾಶಿಗಳಲ್ಲಿ ಅಕ್ಷರಾಭ್ಯಾಸವನ್ನು ಮೂಡಿಸಲೆಂದು ಹಲವಾರು ಯೋಜನೆಗಳನ್ನು ಜಾರಿಗೆ ತಂದು ಅದಕ್ಕಾಗಿ ಹಣವು ಕೂಡ ಖರ್ಚು ಮಾಡುತ್ತಿದೆ ಹೌದು ಮಧುಚಂದ್ರ ಪ್ರತಿಯೊಂದು ಹೆಣ್ಣಿಗೆ ಓದಲೆಂದು ಮೊದಲು ಆದ್ಯತೆ ಇತ್ತು ಆದರೆ ಹಿಂದಿನ ಕಾಲದಲ್ಲಿ ಹೆಣ್ಣಿಗೆ ಯಾವುದೇ ರೀತಿ ಶಾಲೆ ಕಲಿಯೋ ಸೌಕರ್ಯ ಇರಲಿಲ್ಲ ಹೆಣ್ಣು ಹುಟ್ಟಿದರೆ ಸಾಕು ಅವಳೊಂದು ಹುಣ್ಣಿ ಎಂದು ಭಾವಿಸ್ತಿದ್ರು ಅವಳನ್ನು ಕೆಟ್ಟ ದೃಷ್ಟಿಯಿಂದ ನೋಡುತ್ತಿದ್ರು ಕೀಳಾಕಿ ನೋಡ್ತಾ ಇದ್ರು ಅಷ್ಟೇ ಯಾಕೆ ಅವಳಿಗೆ ಯಾವ ರೀತಿಯಿಂದ ಗೌರವ ಕೂಡ ಕೊಡ್ತಾ ಇರಲಿಲ್ಲ ಹೌದು ಈ ನಿರ್ದಯಿ ಸಮಾಜ ಹೆಣ್ಣಿನ ಶೋಷಣೆ ಮಾಡುತ್ತಲೇ ಬಂದರೂ ಕೂಡ ಇಂದಿರಾ ಗಾಂಧಿ ಅವರು ಲೋಕಶಕ್ತಿಯಾಗಿ ಈ ದೇಶದ ಗದ್ದಿಗೆ ಏರಲಿಲ್ಲವೇ ಹೀಗಾಗಿ ಅನೇಕ ವೀರ ಮಹಿಳೆಯರಾದ ಕಿತ್ತು ರಾಣಿ ಚೆನ್ನಮ್ಮ ರಾಣಿ ಲಕ್ಷ್ಮಿಂಬಾಯಿ ಹೇಮರಡ್ಡಿ ಮಲ್ಲಮ್ಮ ವನಿಕೆ ಓ ಬವ್ವ ಇವರೆಲ್ಲರೂ ನಮ್ಮ ದೇಶದ ಸಲುವಾಗಿ ಪ್ರಾಣವನ್ನ ಕೊಟ್ಟರು ಹೀಗಿರುವಾಗ ಹೆಣ್ಣನ್ನು ಕೀಳೆಂದು ಕಾಣುವ ಈ ಸಮಾಜಕ್ಕೆ ಏನು ಹೇಳಬೇಕಾಗಿದೆ ನೋಡಿ ಮಧುಚಂದ್ರ ಈ ನಮ್ಮ ಭಾರತ ದೇಶದಲ್ಲಿ ಅವರ ಹೆಸರು ಅಚ್ಚಳಿದಂತೆ ಸುವರ್ಣ ಅಕ್ಷರಗಳಿಂದ ಬರೆಯಲ್ಪಟ್ಟಿದೆ ಹೌದು ನಾವು ಕೂಡ ಒಳ್ಳೆಯ ವಿದ್ಯೆಯನ್ನು ಕಲಿತು ಈ ಸಮಾಜಕ್ಕೆ ಆದರ್ಶ ವ್ಯಕ್ತಿಗಳಾಗಿ ಈ ದೇಶದ ಸೇವೆಯನ್ನು ಮಾಡಿ ಈ ಭೂತಾಯಿಯ ಋಣವನ್ನು ತೀರಿಸಬೇಕು ಅಂದಾಗ ನನ್ನ ನಿನ್ನ ವಿದ್ಯಾಭ್ಯಾಸ ಮುಂದೆ ಸಾಗಿ ನಮ್ಮ ನಿಮ್ಮ ಈ ಬಾಳ ಪಯಣದ ಕಡೆ ಸಾಗುವ ಸಂಕಲ್ಪ ನಮ್ಮದಾಗಲಿ ನೋಡಿ ಮಧುಚಂದ್ರ ಈ ನನ್ನ ಮನಗಳೆಲ್ಲವೂ ನಿಮಗೆ ಅರ್ಪಿಸಿದ್ದೇನೆ ಈ ನಿಮ್ಮ ಗುಣಕ್ಕೆ ನಿಮ್ಮ ಪ್ರೀತಿಗೆ ನಾನು ಮನಸ್ಸುತ್ತು ಹಾಕಿದ್ದೇನೆ ನಾನಂತೂ ನಿಮ್ಮನ್ನ ಮನಸ್ಸಾರ ಪ್ರೀತಿ ಮಾಡ್ತಾ ಇದ್ದೀನಿ ಐ ಲವ್ ಯು ಮಧುಚಂದ್ರ ಐ ಲವ್ ಯು ಐ ಲವ್ ಯು ರೂಪ ಐ ಲವ್ ಯು ನಾನು ಕೂಡ ಅಷ್ಟೇ ರೂಪ ಅಂದು ನೀನು ಕಾಲೇಜಿನಲ್ಲಿ ಹಾಡಿರುವ ಈ ನಿನ್ನ ಗಾನಸುದೆಯನ್ನು ಕೇಳಿ ನಿನ್ನ ಈ ರೂಪ ಲಾವಣ್ಯಕ್ಕೆ ಮನಸೋತು ನಿನ್ನನ್ನು ನನ್ನ ಬಾಳ ಸಂಗಾತಿಯನ್ನಾಗಿ ಮಾಡ್ಕೋಬೇಕಂತ ನನ್ನ ಮನ ತವ ನೋಡಿ ಈ ನಮ್ಮ ಉನ್ನತವಾದ ವಿದ್ಯಾಭ್ಯಾಸ ಮೊದಲು ಮುಗಿಸಿ ಆಮೇಲೆ ಈ ಬಾಳೆ ಎಂಬ ಬಾಳ ಕೇಳಿ ನಾವಿಬ್ಬರೂ ಸೇರಿ ಬಾಳ ಸಂಗಾತಿಯಾಗಿ ಬಾಳೋಣ ಏನಂತೀರ ಅಲ್ಲಿ ನೋಡು ಎಲ್ಲಿ ಅಲ್ಲ ಹಕ್ಕಿಗಳು ಹೇಗೆ ಚಿಲುಕಿಲಿ ಎಂದು ಹಾಡುತ್ತ ತನ್ನ ಗಾನ ನಿನಾದವನ್ನು ಮಾಡುತ್ತೀಯ ನೋಡು ಹೌದು ರೀ ಈ ಚಂದ್ರವನು ಪ್ರಶಾಂತವಾದ ವಾತಾವರಣದಲ್ಲಿ ಹಾಲನ್ನು ಚಲ್ಲಿ ಬೆಳದಿಗಳನ್ನು ಚಲ್ಲಿ ಸಂತೋಷದಲ್ಲಿ ತೇಲಾಡುತ್ತಿದ್ದಾನೆ ಅಲ್ಲವೇ ಹೌದು ಈ ಬ್ರಹ್ಮ ಸೃಷ್ಟಿಸಿದ ಈ ಭೂತಾಯಿಯ ಸೌಂದರ್ಯ ಎಷ್ಟೊಂದು ಸುಂದರವಾಗಿದೆ ಈ ಭಾರತಾಂಬೆಯ ಮಡಿಲಲ್ಲಿ ಹರಿಯುವ ಕೃಷ್ಣ ಕಾವೇರಿ ಗೋದಾವರಿ ಈ ನದಿಗಳಿಂದ ಪಾವನವಾದ ನಮ್ಮ ದೇಶ ಸಮೃದ್ಧವಾಗಿದೆ ಈ ಭವ್ಯ ಭಾರತದಲ್ಲಿ ಹರಿಯುವ ಈ ನದಿಗಳಿಂದ ನಮ್ಮ ನಾಡು ಧನ್ಯವಾಯಿತು ಈ ಸೌಂದರ್ಯ ರಮಣೀಯವಾದ ಈ ನಾಡಿನಲ್ಲಿ ಜನಿಸಿದ ನನ್ನ ನಿನ್ನ ಜನ್ಮ ಸಾರ್ಥಕವಾಯಿತು ರೂಪಾ ಸಾರ್ಥಕವಾಯಿತು ಈ ಪ್ರಥಮ ಪ್ರೇಮ ಮಿಲನದಲ್ಲಿ ಒಂದು ನಿನ್ನ ಕೋಗಿಲೆಯ ಕಂಠದಿಂದ ಒಂದು ಗಾನ ಗಾನಸುದಾಡಬಾರದೆ ಆಯ್ತು ಚೇತನ Nanagini, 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 Oh, has ನಿನಗಾಗಿನ ಬೆವರುಗೆ ಬುದ್ಧಿ ಲಾಲಾ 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 ಹಾ ಮಧುಚಂದ್ರ ನನಿನ ಬರಲ ಆಯ್ತು ಹೋಗিবারೋಪ ಮತ್ತೆ ನಾಳೆ ಭೇಟಿ ಆಗೋಣ ಆಯ್ತು ಹೋಗಿ ಗುಡ್ ಬಾಯ್ ಬಾಯ್